ದರ್ಶನ್ ಆ್ಯಕ್ಚುಲಿ ರೇಣುಕಾ ಸ್ವಾಮಿ ಕೇಸಲ್ಲಿ ಟಾರ್ಗೆಟ್ ಆಗಿದ್ದಾನೆ ಅನಿಸುತ್ತೆ. ಆ್ಯಕ್ಚುಲಿ ಪವಿತ್ರ ಗೌಡದಿಂದನೇ ಸ್ಟಾರ್ಟ್ ಆಗಿರೋದು. ಅವಳಿಗೇನೋ ಮೆಸೇಜ್ ಕಳಿಸಿದ್ದು ಅದು ಇದು. ದರ್ಶನ್ ರೇಣುಕಾ ಸ್ವಾಮಿನ ಕರೆಸಿದ್ರ ಅಥವಾ ಅವನ್ನ ಟಾರ್ಗೆಟ್ ಮಾಡಿಕೊಂಡು ಜನಗಳೇ ಕರೆಸಿದ್ರ, ಅವನ್ನ ಸಿಕ್ಸಾಕೋಕೆ ಈ ಥರ ಮಾಡಿದ್ರ ಏನೋ ಗೊತ್ತಿಲ್ಲ. ಆದರೆ ದರ್ಶನ್ ಒಂದಂತೂ ಸತ್ಯ, ದರ್ಶನ್ ರೇಣುಕಾ ಸ್ವಾಮಿನ ಕೊಂದಿರಲಿಕ್ಕೆ ಸಾಧ್ಯನೇ ಇಲ್ಲ. ಏನೋ ಹೊಡೆದಿರ್ತಾನಷ್ಟೇ, ಕೊಂದಿರಲಿಕ್ಕಿಲ್ಲ. ಆದರೆ ಅವನ ಸಂಗಡ ಇದ್ದಂಥ ಜನರು ಅವನ್ನ ಸಿಕ್ಸಾಕೋಕ್ಕೆ ಅಂತಲೇ ಮಾಡಿದಾರ ಏನು ಕತೆನೋ ಗೊತ್ತಿಲ್ಲ. ಮತ್ತು ಅದನ್ನು CCTV ಎಲ್ಲ ಇದ್ದರೆ ಅದನ್ನೆಲ್ಲ ಕರೆಕ್ಟಾಗಿ ನೋಡಬೇಕಾಗಿತ್ತು ಅವರು. ದರ್ಶನನ್ನು ಅಂತೂ ಇಂತೂ ಒಳಗಡೆ ಹಾಕ್ಸಿದ್ದಾರೆ. ದರ್ಶನ್ ಟಾರ್ಗೆಟ್ ಆಗಿದ್ದಾನೆ. ಯಾಕಂದರೆ ಅವನು ಝೀರೋದಿಂದ ಹೀರೋ ಆದ, ತುಂಬ ಬೆಳೆದಿದ್ದಾನೆ, ತುಂಬ ದುಡ್ಡು ಮಾಡಿದ್ದಾನೆ, ಮತ್ತು ಬಾಯಿಗೆ ಬಂದಂಗೆ ಬೈತಾ ಇರ್ತಾನೆ ಎಲ್ಲರಿಗೂ. ಅದಕ್ಕೆ
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬಾಯಿಗೆ ಬಂದಂಗೆ ಬೈಯೋದು ಅದು ದರ್ಶನನ ಚಾಳಿ. ಆ್ಯಕ್ಚುಲಿ ಅವ್ರ ಬಾಯಿಗೆ ಇದು ಲೈಸೆನ್ಸೇ ಇಲ್ಲ. ಏನೇನೋ ಕೋಪ ಬಂದಾಗ ಒದರಾಡ್ಬಿಡ್ತಾನೆ, ಮನಸ್ಸೊಳಗಡೆ ಏನು ಇಟ್ಕೊಳ್ಳಲ್ಲ ಅನಿಸುತ್ತೆ. ಬಾಯಲ್ಲಿ ಬಡ ಬಡ ಅನ್ನೋರು ಮನಸ್ಸಲ್ಲಿ ಏನು ಇಟ್ಕೊಳ್ಳಲ್ಲ. ಆ್ಯಕ್ಚುಲಿ ಅವನು ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಇಲ್ಲಾಂದರೆ ಎಲ್ಲ ಜನಗಳು ಯಾಕೆ ಅವನಿಗೆ ಸಪೋರ್ಟ್ ಮಾಡಿದ್ದಾರೆ? ಕರ್ನಾಟಕದಲ್ಲಿ 90% ಜನ ಅವನ ಅಭಿಮಾನಿಗಳೇ ಇದ್ದಾರೆ. ಅವನು ಆ ಥರ ಮಾಡಿರಲಿಕ್ಕಿಲ್ಲ ಅಂತ ಹೇಳೋರೇ ಜಾಸ್ತಿ ಇದ್ದಾರೆ. ಅದಕ್ಕಾಗಿ ದರ್ಶನ್ ಆ್ಯಕ್ಚುಲಿ ಅವನ್ನ ಟಾರ್ಗೆಟ್ ಆಗ್ತಾ ಇದ್ದಾನೆ ಪಾಪ. ಈ ಸ್ವಲ್ಪ ರಾಜಕಾರಣಿಗಳು ಅವರು ಕಾಂಗ್ರೆಸ್ ಇವರ ಸುಮಲತಾಂದು ಇದಕ್ಕೆ ಹೋಗಿದ್ದ, ಏನಕ್ಕೆ ಪ್ರಚಾರಕ್ಕೆ, ಆವಾಗಲೇ ಟಾರ್ಗೆಟ್ ಆಗಿಬಿಟ್ಟಿದ್ದಾನೆ ಅವನು. ಅದರಿಂದ ನಾವು ಆ್ಯಕ್ಚುಲಿ ಸುಮಲತಾ ಗೆದ್ಲು, ನಿಖಿಲ್ ಕುಮಾರಸ್ವಾಮಿ ಸೋತ. ಅದರಿಂದ ಈ BJP ಜನತಾದಳದವರು ಅವನ್ನ ಟಾರ್ಗೆಟ್ ಮಾಡಿರ್ಬೋದು ಅನಿಸುತ್ತೆ. ಈ ಯಶು ಹೋಗಿದ್ದ, ದರ್ಶನ್ ಹೋಗಿದ್ದ. ಯಶ್ ಟಾರ್ಗೆಟ್ ಆಗಿಲ್ಲ ಅಂದರೆ ಯಶು ಒಂದು ಕರೆಕ್ಟಾದ ಇದರಲ್ಲಿ ಲೈನಲ್ಲೇ ಹೋಗ್ತಾ ಇರ್ತಾನೆ. ಆದರೆ ಈ ದರ್ಶನ್ ಮಾಡಬಾರ್ದೆಲ್ಲ ಮಾಡ್ತಿರ್ತಾನೆ. ಆ ಪವಿತ್ರ ಗೌಡನ ಸಹವಾಸ ಬೇಡಾಗಿತ್ತು. ಆ ಹಾಳಾದವಳು ತಾನು ಸಾಯೋದಲ್ಲದೆ ತಾನು ಅರೆ ಮದುವೆ ಆದ ಗಂಡನ ಬದಲಿ ಪ್ರೀತಿಸಿ ಮದುವೆ ಆಗಿದೆ ಅಂತ ಸಂಜಯ್ ಇನ್ನೂ ಬಿಟ್ಬಿಟ್ಟು ಬಂದು ಈ ದರ್ಶನ್ ಮದುವೆ ಆದಂಥ ದರ್ಶನ್ ಹಿಡ್ಕೊಂಡು ಅಂತ ಹಿಡ್ಕೊಂಡು ಅವನಿಗೂ ಇದು ಬೇರೆ, ಇವಳಿಗೆ ಯಾರಾದರೂ ಮೆಸೇಜ್ ಕಳಿಸಿದ್ರೆ ಒಳ್ಳೆ ದೊಡ್ಡ ಪತಿವ್ರತೆ ಥರ ಅದನ್ನು ತಗೊಂಡೋಗಿ ಇಡೀ ಊರಿಗೆ ಹೇಳೋದು. ಯಾಕೆ ಬೇಕಾಗಿತ್ತು ಇವಳಿಗೆ? ಏನೋ ಮೆಸೇಜ್ ಕಳ್ಸಿದ್ನ ಬಾಯಿ ಮುಚ್ಕೊಂಡು ಇರ್ಬೇಕು ತಾನೆ, ಇಲ್ಲ ತಗೊಂಡೋಗಿ ಪೊಲೀಸ್ ಸ್ಟೇಷನಿಗೆ ಕೊಡಬೇಕು. ಅದನ್ನು ತಗೊಂಡೋಗಿ ಏನೋ ದರ್ಶನ್ಗೆ ಕೊಟ್ಟು, ದರ್ಶನ್ ಏನು ಪೊಲೀಸಾ? ಅವನಿಗೆ ಮುಂಚೆ ದರ್ಶನ್ ಇವಳ ಇವಳನ್ನು ಹೋಲಿಸ್ಕೊಳ್ಳೋಕ್ಕೆ ಹುಚ್ಚನ ಥರ ಹೋಗಿ ಇವಾಗ ಸಿಕ್ಕೊಂಬಿದ್ದು ಇವಾಗ ಜೈಲಲ್ಲಿ ಕೊಳೆಯೋಂಗಾಗಿದೆ. ಆದರೆ ದರ್ಶನು ಏನೂ ಮಾಡಿರಲಿಕ್ಕಿಲ್ಲ. ದರ್ಶನ್ ಬಿಟ್ಟು ಬಿಡೋದು ಒಳ್ಳೆಯದು. ಯಾರು ಅಪರಾಧಿಗಳು, ಕರೆಕ್ಟಾದ ಅಪರಾಧಿಗಳನ್ನು ಕಂಡು ಹಿಡಿದು ಅವ್ರಿಗೆ ಶಿಕ್ಷೆ ಕೊಡಿ. ದರ್ಶನ್ ಆ್ಯಕ್ಚುಲಿ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ನಟ ಅವನು. ಆ್ಯಕ್ಚುಲಿ ಕನ್ನಡ ಚಿತ್ರರಂಗ ಅರ್ಧಕ್ಕರ್ಧ ಓಡ್ತಾ ಇರೋದೇ ದರ್ಶನ್ನಿಂದ. ಅವನಿಂದ ಎಷ್ಟೋ ಜನ ಹೆಲ್ಪ್ ತಗೊಂಡು ಒಳ್ಳೆ ಇದಾಗಿದ್ದಾರೆ. ಅದಕ್ಕಾಗಿ ಅವನ್ನ ಬಿಟ್ಟು ಬಿಡೋದು ಒಳ್ಳೆಯದು. ಅವನ ಪಿಕ್ಚರು ಇವಾಗ ಬರ್ತಾಯಿದೆ, ಡೆವಿಲ್ಲು ರಿಲೀಸ್ ಆಗ್ತಾಯಿದೆ. ಪಾಪ ಅವನ್ನ ಬಿಟ್ಟುಬಿಡಿ, ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರಲಿ ಅವನು. ರೇಣುಕಾಸ್ವಾಮಿ ಪಾಪ ಸತ್ತಿದ್ದರಿಂದ ಅವನ ಹೆಂಡ್ತಿನೂ ಮಗು ಅನಾಥ ಆದಂಗೆನೆ. ಆದರೆ ದರ್ಶನ್ ಹತ್ರ ದುಡ್ಡಿದೆ. ಇವಾಗ ರೇಣುಕಾಸ್ವಾಮಿ ಸತ್ತು ಹೋದದ್ದು ಹೋದ, ಏನು ಮಾಡೋಕ್ಕಾಗುತ್ತೆ? ಯಾಕಂದರೆ ಅವನದು ತಪ್ಪಿತ್ತು ಆ ರೇಣುಕಾಸ್ವಾಮಿದು. ಅವನಿಗೆ ಯಾರು ಯಾರು ಹೇಳಿದ್ರು ಪವಿತ್ರ ಗೌಡಗೆ ಅಷ್ಟು ಹೊಲ್ಸು ಹೊಲ್ಸು ಮೆಸೇಜ್ ಕಳ್ಸೋದು, ಅದು ಇದು ಮಾಡೋದನ್ನು? ಅದು ಅವನು ತಪ್ಪು ಮಾಡಿದ್ದಾನೆ. ಆದರೆ ಅವನ್ನ ಸಾಯಿಸ್ಬಾರ್ದಾಗಿತ್ತು. ಆದರೆ ದರ್ಶನ್ ಅಂತೂ ಸಾಯಿಸಿಲ್ಲ ಅವನ್ನ. ಏನೋ ಬುದ್ಧಿ ಹೇಳೋಕೆ ಕರೆಸ್ಬಿಟ್ಟು ಎರಡು ಬಾರಿಸಿರ್ತಾನಷ್ಟೇ. ಆದರೆ ಅವನ ಸಂಗಡ ಇದ್ದವರು ಕೂಡ್ಕೊಂಡು ಏನೋ ಮಾಡಿರ್ತಾರೆ, ಅಥವಾ ದರ್ಶನ್ ತಲೆ ಮೇಲೆ ಬರಲಿ ಅಂತ ಮಾಡಿರ್ತಾರೆ, ಅಥವಾ ಅದೇ ಕಾಂಗ್ರೆಸ್ಸದ್ದು ಪಕ್ಷದ ಇದಕ್ಕೆ ಪ್ರಚಾರಕ್ಕೆ ಹೋಗಿದ್ದಕ್ಕೆ ಅವನ್ನ ಸಿಕ್ಸಾಕಿರ್ತಾರೆ. ಅವನ್ನ ಬಿಟ್ಬಿಡಿ.